ಓಂ ಶಾಂತಿ. ಈಶ್ವರಿ ವಿಶ್ವವಿದ್ಯಾಲಯದ ವತಿಯಿಂದ ವಾಹಿನಿಯ ಎಲ್ಲ ವೀಕ್ಷಕರಿಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಹೊಸ ವರ್ಷದ ಶುಭಾಶಯಗಳನ್ನು ತಮ್ಮೆಲ್ಲರಿಗೂ ಕೋರ್ತೇನೆ. ಈ ಹೊಸ ವರ್ಷ ಎಲ್ರಿಗೂ ಸುಖ ಶಾಂತಿಯನ್ನು ತರಲಿ, ನೆಮ್ಮದಿಯನ್ನು ತರಲಿ, ತಮ್ಮ ಬದುಕಿನಲ್ಲಿ ಎಲ್ಲವೂ ಯಶಸ್ಸನ್ನು ತರಲಿ ಅಂತೇಳಿ ಆ ಭಗವಂತನಲ್ಲಿ ನಾನು ಪ್ರಾರ್ಥಿಸ್ತೇನೆ. ಅಂದರೆ ಹೊಸ ವರ್ಷ ಅಂತ ಹೇಳಿದರೆ ಏನಾದರೂ ಬದಲಾವಣೆಗಳಾಗಬೇಕು. ನಾವು ಹಳೆಯ ಎಲ್ಲ ಲೆಕ್ಕಾಚಾರಗಳನ್ನು, ಅಂದರೆ ಹಳೆಯ ನಮ್ಮ ಸ್ವಭಾವ, ಸಂಸ್ಕಾರ, ನಾವು ಮಾಡಿರ್ತಕ್ಕಂಥ ಎಲ್ಲ ತಪ್ಪುಗಳನ್ನು ತಿದ್ದುಪಡಿ ಮಾಡಿಕೊಂಡು ಅಥವಾ ಅದನ್ನು ನಾವು ರಿಯಲೈಸ್ ಮಾಡಿಕೊಂಡು ಅರಿವನ್ನು ಮೂಡಿಸಿಕೊಂಡು ನಮ್ಮ ಜೀವನದಲ್ಲಿ ಹೊಸತನವನ್ನು ತಂದಾಗ, ಹೊಸ ಆಲೋಚನೆಗಳನ್ನು ತಂದಾಗ, ಹೊಸ ನಡವಳಿಕೆಗಳನ್ನು ತಂದಾಗ, ಸಕಾರಾತ್ಮಕವಾಗಿರ್ತಕ್ಕಂಥ ನಮ್ಮ ಬದುಕನ್ನು ರೂಪಿಸ್ಕೊಂಡಾಗ ಆಗ ಹೊಸ ವರ್ಷಕ್ಕೆ ಒಂದು ಅರ್ಥ ಬರ್ತದೆ. ಆದರೆ ವಾಸ್ತವಿಕವಾಗಿ ಇದು ಗ್ರಿಗೇರಿಯನ್ ಕ್ಯಾಲೆಂಡರ್ ಪ್ರಕಾರವಾಗಿ ಜಗತ್ತಿನ ಜನತೆ ಒಪ್ಪಿಕೊಂಡಂಥ ಹೊಸ ವರ್ಷವೇ ಹೊರತು ನಮ್ಮ ಯುಗಾದಿ ಏನಿದೆ ಅದು ನಿಜವಾದಂಥ ಹೊಸ ವರ್ಷ. ಯಾಕೆ ಅಂದರೆ ಯುಗಾದಿ ಏನಿದೆ ಅದು ನಮ್ಮ ಈ ನೆಲದಲ್ಲಿ ಬದಲಾವಣೆ ಆಗ್ತದೆ, ಪಂಚತತ್ವಗಳಲ್ಲಿ ಬದಲಾವಣೆ ಆಗ್ತದೆ, ಅಥವಾ ಪ್ರಕೃತಿಯಲ್ಲಿ ಹೊಸತನವನ್ನು ನಾವು ಕಾಣ್ತಾ ಹೋಗ್ತೀವಿ ಚೈತ್ರ ಮಾತ ಮಾಸ ಮತ್ತು ವಸಂತ ಮಾಸದಲ್ಲಿ. ಹಾಗಾಗಿ ಅದು ನಿಜವಾದಂತಹ ಒಂದು ಹೊಸ ವರ್ಷದ ವಾಸ್ತವಿಕ ನಿಜವಾದ ಅರ್ಥದಲ್ಲಿ ಅದು ಆರಂಭವಾಗ್ತದೆ. ಆದರೆ ಜಗತ್ತಿನ ಜನರೆಲ್ಲರೂ ಒಪ್ಕೊಂಡಿದ್ದಾರೆ, ಗ್ರಿಗೇರಿಯನ್ ಕ್ಯಾಲೆಂಡರ್ ಏನಿದೆ, ಜನವರಿ ಏನಿದೆ ಅದನ್ನು ಹೊಸ ವರ್ಷ ಅಂತೇಳಿ ಜಗತ್ತಿನ ಜನ ಒಪ್ಕೊಂಡಿದ್ದಾರೆ. ಹಾಗಾಗಿ ಅದೇನೇ ಇರಲಿ, ಎಲ್ಲರೂ ಒಪ್ಕೊಂಡಿದ್ದಾರೆ ಅಂತಂದಮೇಲೆ ನಾವು ಒಪ್ಕೊಳ್ಬೇಕಾಗ್ತದೆ. ಸಾರ್ವಜನಿಕ ಅಭಿಪ್ರಾಯವೇ ನಮ್ಮ ಅಭಿಪ್ರಾಯವಾಗಿರ್ತದೆ. ಹಾಗಾಗಿ ಈ ಹೊಸ ವರ್ಷ ನಮ್ಮಲ್ಲಿ ಏನಾದರೂ ಒಂದು ಪರಿವರ್ತನೆಯನ್ನು ತರಲಿ ಅಂಥೇಳಿ ನಾನಾದರೂ ಸಹಿತವಾಗಿ ಭಾವಿಸ್ತೀನಿ. ಆ ಭಗವಂತನು ಈ ವರ್ಷ ನಮ್ಮೆಲ್ಲರಲ್ಲಿ ಒಂದು ಹೊಸ ಚೈತನ್ಯವನ್ನು, ಹೊಸ ಉತ್ಸಾಹವನ್ನು ನಮ್ಮ ಜೀವನದಲ್ಲಿ ತಂದಿರಬೇಕು. ನಮ್ಮಲ್ಲಿ ಏನಾದರೂ ಬದಲಾವಣೆಗಳಾಗಬೇಕು, ಪರಿವರ್ತನೆ ಆಗಬೇಕು ಅಂದರೆ ಉತ್ಸಾಹವೇ ಭಾಳಷ್ಟು ಮುಖ್ಯವಾಗಿರ್ತಕ್ಕಂಥದ್ದು. ನಮಗೆ ಆಸಕ್ತಿ ಇರಬೇಕು, ಉತ್ಸಾಹ ಇರಬೇಕು. ನಮ್ಮಲ್ಲಿ ಇಡೀ ಜಗತ್ತನ್ನು ವಸುದೇವ ಕುಟುಂಬಕಂ ಅಂತೇಳಿ ಅದನ್ನು ಪ್ರೀತಿಸ್ತಕ್ಕಂಥ ಒಂದು ಗುಣ ಇರಬೇಕು. ಆಗ ಮಾತ್ರ ನಮ್ಮ ಜೀವನದಲ್ಲಿ ಏನಾದರೂ ಒಂದು ಹೊಸತನವನ್ನು ತರಲಿಕ್ಕೆ ಸಾಧ್ಯ. ಹಾಗಾಗಿ ಈಶ್ವರೀಯ ವಿಶ್ವವಿದ್ಯಾಲಯ ಸಹಿತವಾಗಿ ಎಲ್ಲರಲ್ಲಿಯೂ ಏನನ್ನು ಬಯಸ್ತದೆ ಅಂದರೆ ಹೊಸತನವನ್ನು ಬಯಸ್ತದೆ. ಹಾಗಾಗಿ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯದ ವತಿಯಿಂದ ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳನ್ನ ಹೇಳ್ತಾ ಎಲ್ಲರ ಜೀವನದಲ್ಲಿ ಒಳ್ಳೆಯದಾಗಲಿ ಅಂತೇಳಿ ನಾನು ಬಯಸ್ತೀನಿ. ಹಾಗೂ ಈಶ್ವರನ ಬಯಕೆಯಾಗಿದೆ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.